ನಮಸ್ಕಾರ ಸ್ನೇಹಿತರೆ, ಬರೋಬ್ಬರಿ ನೂರ ಹದಿನೈದು ವರ್ಷಗಳ ನಂತರ ಇಂದಿನಿಂದ ಈ ಆರು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಪಕ್ಕ ಅದೃಷ್ಟ ಡಬಲ್ ಆಗುತ್ತಂತೆ. ಮಹಾಗಣಪತಿಯ ಕೃಪೆಯಿಂದಾಗಿ ದಿಡೀರ್ ಕೋಟ್ಯಾಧಿಪತಿಗಳಾಗುವ ಯೋಗ ಇದೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಮಹಾಗಣಪತಿಗೆ ಒಂದು ಲೈಕ್ ಕೊಟ್ಟು ನಮ್ಮ
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣುವ ಗುರೂಜಿಯವರ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ ಬರೋಬ್ಬರಿ ನೂರ ಹದಿನೈದು ವರ್ಷಗಳ ನಂತರ ಈ ಆರು ರಾಶಿಯವರಿಗೆ ಮಹಾಗಣಪತಿಯ ಕೃಪೆಯಿಂದಾಗಿ ಅದೃಷ್ಟ ಡಬಲ್ ಆಗುವ ಯೋಗದ ಜೊತೆಗೆ ದಿಢೀರಂತ ಕೋಟ್ಯಾಧಿಪತಿಗಳಾಗಿ ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ ಸಾಕಷ್ಟು ಲಾಭವನ್ನ ಇವರು ಅನುಭವಿಸ್ತಾರೆ ಅಂತ ಹೇಳಬಹುದು. ಈ ರಾಶಿಯವರು ಮುಂದಿನ ವರ್ಷಗಳಲ್ಲಿ ನಡೆದದ್ದೇ ದಾರಿ ಅಂತ ಹೇಳಬಹುದು. ಯಾಕಂತಂದ್ರೆ ಇವರಿಗೆ ಮಹಾಗಣಪತಿಯ ಯೋಗ ಇರೋದ್ರಿಂದ, ಅಂದ್ರೆ ಮಹಾಗಣಪತಿಯ ಒಂದು ಕೃಪಾ ಕಟಾಕ್ಷ ಇವರ ಮೇಲೆ ಇರೋದ್ರಿಂದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಅನ್ನೋದು ಬರೋದಿಲ್ಲ. ಇನ್ನು ಈ ರಾಶಿಯವರಿಗೆ ಹೊಸದಾಗಿ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡು ಯೋಜನೆಯನ್ನು ಹಾಕಿಕೊಂಡಿದ್ರೆ ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ಹೊಸದಾಗಿ ವ್ಯಾಪಾರವನ್ನು ಮಾಡೋದಕ್ಕೆ ಕೈ ಹಾಕ್ಬೋದು. ಲಾಭವನ್ನು ಕೂಡ ನೀವು ಸಂಪಾದನೆ ಮಾಡುವಂತಹ ಅವಕಾಶ ನಿಮ್ಗೆ ಈ ಸಮಯದಲ್ಲಿ ಸಿಗುತ್ತೆ. ಸರಿಯಾದ ರೀತಿಯಲ್ಲಿ ಸಿಕ್ಕ ಅವಕಾಶವನ್ನು ನೀವು ಬಳಸ್ಕೊಂಡ್ರೆ ಕೈ ತುಂಬ ಲಾಭವನ್ನು ಸಂಪಾದನೆ ಮಾಡ್ತೀರಾ. ಮದುವೆ ಆಗದೆ ಇರತಕ್ಕಂಥ ಯುವಕ ಹಾಗೂ ಯುವತಿ ಈ ಸಂದರ್ಭದಲ್ಲಿ ಇವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಇವರಿಗೆ ಮದುವೆ ಆಗುವ ಯೋಗ ಇದೆ. ಮದುವೆ ಆಗಿರೋರಿಗೆ ವೈವಾಹಿಕ ಜೀವನ ಸಾಕಷ್ಟು ಸುಖಮಯವಾಗಿ ಸಾಗಲಿದ್ದು ನಿಮ್ಮ ಸಂಗಾತಿ ನಿಮಗೆ ಪ್ರಮುಖ ಸಪೋರ್ಟರ್ ಆಗಿ ಕಾಣಿಸ್ಕೊಳ್ತಾರೆ. ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆಯಾಗಿ ಸಂತಸ ಡಬಲ್ ಆಗುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಹಣಕ್ಕೆ ಬೇಕಾದಂತಹ ಮಾರ್ಗಗಳು ಒಂದಕ್ಕಿಂತ ಹೆಚ್ಚಾಗಿ ನೀವು ಪಡೆದುಕೊಳ್ತೀರಾ. ಹೀಗಾಗಿ ಆರ್ಥಿಕವಾಗಿ ನೀವು ಸಾಕಷ್ಟು ಸದೃಢರಾಗ್ತೀರಾ ಅಂತ ಹೇಳಬಹುದು. ನೀವು ಕೈ ತುಂಬ ಸಂಪಾದನೆಯನ್ನ ಮಾಡುವಂತಹ ಸಾಕಷ್ಟು ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಬೇರೆ ಬೇರೆ ಮೂಲಗಳಿಂದ ಆದಾಯ ಸಿಗೋದ್ರಿಂದ ನಿಮ್ಮ ಆದಾಯದ ಪ್ರಮಾಣ ಕೂಡ ಹೆಚ್ಚಿಗೆ ಆಗುತ್ತೆ. ಇದರಿಂದ ನೀವು ಹೆಚ್ಚು ಹಣವನ್ನು ಉಳಿತಾಯ ಮಾಡ್ತಾ ಹೋಗ್ತೀರಾ. ಭವಿಷ್ಯದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಹಣವನ್ನು ಉಳಿತಾಯ ಮಾಡಿಟ್ಕೊಳ್ಳೋದು ಒಳ್ಳೆಯದು. ಇನ್ನು ಸರ್ಕಾರಿ ನೌಕರಿಯಲ್ಲಿದ್ದರೆ ಸಾಕಷ್ಟು ಉತ್ತಮ ಫಲಿತಾಂಶಗಳನ್ನು ನೀವು ಪಡಿತೀರಾ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮನ್ನ ಹಾಡಿ ಹೊಗಳೋರು ಹೆಚ್ಚಿಗೆ ಜನ ಆಗ್ತಾರೆ. ಬಾಸ್ ನಿಮ್ಮನ್ನ ಬಹಳಷ್ಟು ಅಭಿನಂದಿಸ್ತಾರೆ. ಇನ್ನು ಹಳೆಯದಾಗಿ ಹಣವನ್ನು ಹೂಡಿಕೆ ಮಾಡಿದ್ರೆ, ಅಂದ್ರೆ ಕೆಲವೊಂದಿಷ್ಟು ಹಳೆಯ ಜಾಗದಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ರೆ ಅದು ಕೂಡ ನಿಮ್ಮ ಕೈಗೆ ಸೇರುತ್ತೆ, ಅದು ಕೂಡ ಡಬಲ್ ಆಗುತ್ತೆ. ಸಂತಸದ ವಿಚಾರವನ್ನು ನೀವು ಕೇಳ್ತಾ ಹೋಗ್ತೀರಾ. ಇನ್ನು ಪುತ್ರ ಸಂತಾನ ಭಾಗ್ಯ ಇರೋದ್ರಿಂದ ಮಕ್ಕಳಾಗದೆ ಇರತಕ್ಕಂಥವ್ರು ತಲೆ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ.
ನಿಮಗೆ ಇನ್ಮುಂದೆ ಪುತ್ರ ಸಂತಾನದ ಭಾಗ್ಯ ಇದೆ. ಅದೃಷ್ಟ ಅನ್ನೋದು ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತ ಹೇಳಲಾಗ್ತಾ ಇದ್ದು, ಮಹಾಗಣಪತಿಯ ಕೃಪೆ ನಿಮ್ಮ ಮೇಲೆ ಇರೋದ್ರಿಂದ ನೀವು ದಿಢೀರಂತ ಕೋಟ್ಯಾಧಿಪತಿಗಳಾಗ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂದರೆ ವೃಶ್ಚಿಕ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಮಹಾಗಣಪತಿಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.